ಬಾಸ್, ಇದೇನ್ರಿ ಬಾಸ್ ಮನಿ?
ಹೌದು, ಇದೆ.
ಬಾಸ್, ಹೆಂಗೈತಲ್ರಿ ಬಾಸ್? ಒಳ್ಳೆ ಕಾರ್ಟೂನ್ ನೆಟ್ವರ್ಕ್ ಆಗೈತಲ್ರಿ ಬಾಸ್ ಮನಿ.
ಈ ಸುಮ್ನಿರು, ಅವ ಅವ್ರದ್ದು ವಾಚ್ಮ್ಯಾನ್ ಅವ. ಮತ್ತೇನಾರ ಕೇಳಿಸ್ಕೊಂಡಂದ್ರ ಮತ್ತೆ ಸಿಟ್ಟು ಕೇಳ್ತಾರ ಅವ್ರು, ಸುಮ್ನಿರು.
ಓಹೋ, ಹೌದನ್ರಿ ಬಾಸ್. ಆದರೂ ಮನಿ ಪೇಂಟಿಂಗ್ ಚಂದಾಗಿಲ್ರಿ ಬಾಸ್.
ಸುಮ್ನಿರು, ಅವ್ರ ಪೇಂಟಿಂಗ್ ತೊಗೊಂಡು ನಾವೇನ್ ಮಾಡೋನು? ರೊಕ್ಕ ಕೊಟ್ರೆ ಸಾಕು, ತೊಗೊಂಡು ಹೋಗೋಣಂತ ಅದಕ್ಕೆ.
ಹಾಂ, ಸರಿ ಸರಿ ಬಾಸ್.
ಯಾರ್ ನೀವು? ಯಾರ್ ನೀವೆಲ್ಲ?
ಇದು ಬಾಸ್ನ ಮೀಟ್ ಮಾಡಕ್ ಬಂದಿದ್ವಿ.
ಏನೋ, ಹೌದಾ? ಆದ್ರ ಯಾರ್ ನೀವು? ಗೊತ್ತಾಗ್ವಲ್ದಲ್ಲ ನನಗ.
ಬಾಸ್, ಏನ್ರಿ ಬಾಸ್, ಇವ ನೋಡೇಲ್ಲನ್ರಿ ನಿಮ್ಮನೆ?
ಈ ಸುಮ್ನಿರು, ಇವ ಯಾವ ಬೇರೆ ಹೊಸ್ದಾಗದಾನ, ಗೊತ್ತಾತಂದ್ರ ಮತ್ತೆ ನಮ್ಮನ್ನ ಬೇಷಂಗ ಮಾಡ್ತಾರ ಅವ್ರ ಬಾಸ್. ಸುಮ್ನಿರು ನೀನು. ನಾವು ಈಗ ಬಂದಿರೋದು ಗೊತ್ತಾಗಿರ್ತತಿ, CCTV ಕ್ಯಾಮ್ರಾದಾಗ ನೋಡಿರ್ತಾರ ಈಗ ಅವ್ರು ನಮ್ಮನ್ನ.
ಏನ್ರಿ, ಹೌದನ್ರಿ ಬಾಸ್?
ಹೌದು, ಸುಮ್ನಿರು, ಬಾಯಿ ಮುಚ್ಕೊಂಡು ಸುಮ್ನಿರು ನೀನೆ ಒಂದಿಟ್ಟೆ.
ಹಾಂ ಹಾಂ, ಆತ್ ತಗೋರಿ ಬಾಸ್.
ಅಂಕಲ್, ನನಗ ಹೊಟ್ಟೆ ಹಸ್ತೈತಿ, ನನಗ ಕೇಕ್ ಬೇಕು ತಿನ್ನಕ. ಇಲ್ಲಿ ಕೇಕ ಕಾಣವಲ್ದಲ್ಲ, ಬರೀ ಟೇಬಲ್ ಖಾಲಿ ಐತಿ ಅಷ್ಟೇ.
ಇದು ಯಾರು ಹುಡುಗಿರಿ? ಇಲ್ಲೇ ಕರ್ಕೊಂಡ್ ಬಂದಿರಿ?
ಇಲ್ಲ ನೋಡ್ರಿ, ಸ್ವಲ್ಪ ಬಾಸಿಗೆ ಹೇಳ್ರಿ, ಕಾಳಪ್ಪ ಬಂದಾನ ಅಂತ ಹೇಳ್ರಿ ಒಂದಿಟ್ಟು. ಅವರೇ ನಮಗೆ ಒಂದು ಕೆಲಸ ಕೊಟ್ಟಿದ್ರು, ಅದಕ್ಕೆ ಅದರಂತೆ ನಾವು ಈ ಮಗುನ ಕರ್ಕೊಂಬಂದೇವಿ.
ಹೌದನ? ಸರಿ ಸರಿ, ಇಲ್ಲೇ ನಿಂದ್ರಿ, ನಾನು ಬಾಸ್ಗ ಒಳಗ್ ಹೋಗಿ ಕೇಳ್ಕೊಂಡ್ ಬರ್ತೀನಿ.
ಹಾ ಹಾ, ಕೇಳ್ಕೊಂಬರ್ರಿ.
ಅಂಕಲ್, ಒಳಗೈತೇನ್ರಿ ಕೇಕ್?
ಓ, ಏನ್ ಹೇಳಾತತ್ರಿ ಇದು ಮಗು?
ಅದಕ್ಕೆ ಕೇಕ್ ಕೊಡಿಸ್ತೀವಿ ಅಂತ ಕರ್ಕೊಂಬಂದೇವ್ರಿ, ಅದಕ್ಕೆ ಕೇಕ್ ಅಂತ ಕೇಳಕತ್ತಾಳ್ರಿ.
ಏನೇ ಕೇಕಾ? ಎಲ್ಲೈತಿ ಕೇಕ್?
ಏನ್ ಅಂಕಲ್, ಕೇಕ್ ಇಲ್ಲ? ಸುಳ್ಳ ಸುಳ್ಳ ಕರ್ಕೊಂಡ್ ಬಂದಾರನ್ರಿ ಇವ್ರೆ?
ಏ ಅಪ್ಪಿ, ಕೇಕ್ ಅದು ಏನಿಲ್ಲ ಈ ಮನ್ಯಾಗ, ಕೇಕ್ ಸಿಗಂಗಿಲ್ಲ.
ಅಯ್ಯೋ ಸುಮ್ನಿರು, ಇವೇನೋ ಮರ ಎಲ್ಲ ಏನೇನೇ ಮಾತಾಡಕತ್ತಾನಲ್ಲ ಹುಡುಗಿ ಜೊತೆ.
ಬಾಸ್, ಇವ ಏನ ಕಳ್ಳಕಂತ್ರ ಇದ್ದಂಗ ಅದಾನ್ರಿ ಇವ. ಬಾಸ್ಗೆ ಗುನ್ನ ಇಡೋಂಗ್ ಕಾಂತಾನ್ರಿ ಇವ. ಏನು ತಾನ ದೊಡ್ಡ ಬಾಸ್ ಅನ್ಕೊಂಡಂಗ ನಿಂತಾನ ನೋಡ್ರಿ. ಎಷ್ಟೊತ್ತಾತ್ ನಾವು ಹೇಳಕತ್ತೆ, ಹಾಂ, ಬಾಸ್ ಕಡೆ ಹೋಗ್ಬೇಕಂತೇಳಿ ಎಲ್ಲೆಲ್ಲಿ ಬಿಡವಲ್ರಿ, ಅಡ್ಡ ಚೊಂಡ್ ನಿಂತಾನ ನೋಡ್ರಿ ಬಾಸ್.
ಹೌದು ನೋಡು, ಯಾರೋ ಏನು. ತಡಿ, ಬಾಸ್ ಕಡೆ ಒಳಗೆ ಹೋಗಿ ಹೇಳ್ತೇನೆ ನಿನ್ ಬಗ್ಗೆ. ಬಾಸ್ ನಿಮ್ಗೆ ಎತ್ರ ಪತ್ರ ಮಾತಾಡಕತ್ತಾನ್ರಿ ಹೊರಗೆ ನಿಂತ್ಕೊಂಡು ಅಂತ ಹೇಳ್ತಾನೆ ತಡಿ.
ಹಾಂ ಹಾಂ, ಅಷ್ಟು ಮಾಡ್ರಿ ಬಾಸ್, ಕೆಲಸದಿಂದ ತೆಗೆದೊಗಿತಾರ್ರಿ. ಏನ್ ದೊಡ್ಡ ಗೌರ್ಮೆಂಟ್ ನೌಕರಿ ಹತ್ತೆ ತನಾರಂಗ್ ಮಾಡಕತ್ತಾನ್ರಿ.
ಹೌದಾ ಅಂತೆ ನಾನು. ಭಾಳ ಅಂದ್ರೆ ನಮ್ಗಿಂತ ಒಂದು 2,000 ರೂಪಾಯಿ ಪಗಾರ ಹೆಚ್ಚಿಗೆ ಇರ್ತೈತೆ ನಿಮ್ಗೆ ಅಷ್ಟೇ.
ಅದ ಅಂತೇನ್ರಿ ಬಾಸ್.
ಅಂಕಲ್, ನಿಜವಾಗ್ಲೂ ಇಲ್ರಿ ಕೇಕ್? ಚಾಕ್ಲೇಟ್ ರೀ ಮತ್ತೆ?
ಯಾ ಚಾಕ್ಲೇಟ್ ಇಲ್ಲ, ಯಾ ಕೇಕು ಇಲ್ಲ.
ಆ, ನನಗೆ ಕೇಕ್ ಬೇಕು, ನನಗೆ ಚಾಕ್ಲೇಟ್ ಬೇಕು. ನಾನೆಲ್ಲ ನಮ್ಮ ಅಮ್ಮನೆಲ್ಲ ಬಿಟ್ಟು ಬಂದೀನಿ ಚಾಕ್ಲೇಟ್ ಕೇಕ್ ಸಂಬಂಧ.
ಇದೇನೋ ಮರೆ, ಸಣ್ಣ ಹುಡುಗರು ಸವಾಸ ಆತಲ್ಲೋ ಮರೆ ನಮ್ಗ. ನಾವು ಭೂಗತ ಲೋಕದಾಗ ವರ್ಲ್ಡ್ ಫೇಮಸ್ ಆಗ್ಬೇಕಂತ ನಾವು ಬಂದ್ರ ಸಣ್ಣ ಸಣ್ಣ ಹುಡುಗರ ಜೊತೆ ಎಲ್ಲ ಡೀಲಿಂಗ್ ನಡ್ಸ್ಯಾರ ನಡಿಯವ್ರ ಬಾಸ್.
ಅಪ್ಪಿ, ಚಿನ್ನಿ, ಅಪ್ಪಿ.
ಏನ್ರಿ ಅಂಕಲ್? ನೋಡ್ರಿ, ಇವ್ರು ಕೇಕ್ ಇಲ್ಲ ಚಾಕಿನೂ ಇಲ್ಲ ಅನ್ನಕತ್ತಾರಿ. ಮತ್ತೆ ಇಲ್ಲಿ ಯಾಕೆ ನನ್ ಕರ್ಕೊಂಡ್ ಬಂದ್ರಿ ನೀವೇ?
ಅವ್ರು ಹಂಗ ನಿನಗ ಮಜಾಕ್ ಮಾಡಕತ್ತಾರ. ಒಳಗ ಜಗ್ಗೆಷ್ಟ್ ಕೇಕ್ ಚಾಕಿ ಅದಾವು. ಹಾ.
ನನಗೆ ಹಂಗೆಲ್ಲ ಸುಳ್ಳು ಸುಳ್ಳು ಹೇಳ್ಬೇಡ್ರಿ. ನನಗೆ ಚಾಕಿ ಮತ್ತೆ ಕೇಕ್ ಎರಡೂ ಬೇಕು. ನನಗೆ ಚಾಕಿ ಕೇಕ್ ಕೊಡ್ಸುತನ ನಾನು ಎಲ್ಲೂ ಹೋಗಂಗಿಲ್ಲ. ಅಮ್ಮ ಬರ್ಲಿ, ಅಮ್ಮ ಹೇಳ್ತೇನೆ. ನೀವು ಸುಳ್ಳು ಸುಳ್ಳು ಹೇಳಿರಿ, ನೀವು ಚಲೋ ಇಲ್ಲ ಅಂಕಲ್ಗಳೇ. ಅದಕ್ಕೆ ಹೇಳ್ತೇನೆ, ಅಮ್ಮ ಬರ್ಲಿ, ಅಮ್ಮ ಹೇಳಿ ನಿಮ್ಗೆ ಹೊಡೆಸ್ತೇನೆ.
ಏ ಏನು ಆ ಹುಡುಗಿಗೆ ಏನೇನ್ ಹೇಳಿದ್ಯೋ ನೀನು? ಅಲ್ಲೋಡಲ್ಲ ಮಂಡ್ರ ಮಂಡ್ ಹಠ ಮಾಡ್ಕೊಂತ ಕುಂತ ಹುಡುಗಿ ಸಿಟ್ಟು ಮಾಡ್ಕೊಂಡು. ಏನೋ ನೀನು ಬಡ ಬಡ ಅಲ್ಲಿ ಒಳಗ್ ಕಳ್ಸು ಮರೆ, ಅಲ್ಲಿ ಬಾಸ್ ಕಡೆ ಮಾತಾಡ್ಬೇಕು ನಾವು. ಏನೋ ಅಡ್ಡ ಹಚ್ಬಿಟ್ಟಿಯಲ್ಲೋ, ಬಾಸ ಹೇಳ್ಯಾರ ಈ ಹುಡುಗಿ ಕರ್ಕೊಂಬಾ ಅಂತ ಹೇಳಿ, ನೀ ಏನೋ ಹೋಗಿ ಪಟ್ಟಲ್ಲಿ ಕೇಳ್ಕೊಂಡಾರ ಬರುವಾಗ ಆ ಹುಡುಗಿ ಜೊತೆ ಮಾತಾಡ್ಕೊಂತ ನಿಂತಿಯಲ್ಲೋ.
ಏನ ಹೌದ್ರ? ತಡ್ರಿ, ಬಾಸ್ ಕಡೆ ಕೇಳ್ಕೊಂಡ್ ಬರ್ತೇನಿ.
ಮೊದಲು ಮಾಡು ಮರೆ, ಅದನ್ನ ಕೆಲಸ ಮೊದಲು ಮಾಡು.
ಆತಾತ್ರಿ.
ಅಪ್ಪಿ ಹೇಳು, ಬೇಜಾರ್ ಮಾಡ್ಕೋಬೇಡ ಹೇಳು. ಈಗ ಒಳಗ ಕರೀತಾರಲ್ಲಿ ಬಾಸ್, ಅಲ್ಲಿ ಹೋಗೋಣಂತ ಏನೇ?
ನಾವಲ್ಲೇ, ನೀವು ಸುಳ್ಳು ಹೇಳ್ತೀರಿ. ಚಾಕಿನೂ ಇಲ್ಲ, ಕೇಕು ಇಲ್ಲ. ಅಂಕಲ್ ಹೇಳಬಿಟ್ರೆ ಯಾ ಚಾಕಿನೂ ಇಲ್ಲ, ಯಾ ಕೇಕುನೂ ಇಲ್ಲ ಈ ಮನ್ಯಾಗ ಅಂತ ಹೇಳಿ.
ಇಲ್ಲ, ಅವಂಗ ಗೊತ್ತಿಲ್ಲ, ಅವ ಹೊಸ್ದಾಗ್ ಬಂದಾನಲ್ಲ, ಅವಂಗ ಗೊತ್ತೇ ಇಲ್ಲ. ಒಳಗದಾವ್ ಕೇಕ್ ಮತ್ತೆ ಚಾಕಿ ಒಳಗದಾವ್, ಫ್ರಿಜ್ನಾಗ ಇಟ್ಟಾರ. ಹಾ.
ಹೌದಪ್ಪಿ, ಕರೆನ ಒಳಗದಾವ್ ಕೇಕ್ ಚಾಕಿ.
ಏನೇ ಹೌದಾ? ಕರೆಗೂ ಒಳಗದವ?
ಕರೆಗೂ ಅಪ್ಪಿ, ಕರೆಗೂ ಒಳಗದಾವ್, ಫ್ರಿಜ್ನಾಗ ಅದಾವ್. ನಾನ ತಂದು ಕೊಡ್ತೇನೆ ಆತ.
ಹಾ.
ಕಾಳಪ್ಪ ಅಂದ್ರ ನೀವನ್ರಿ?
ಹ್ಞೂನೋಪ, ನಾವ ಆಗ ಸುಟ್ಟು ಹೇಳಾಕತ್ತೀವಪ್ಪ, ನೀನು ನಮಗ ನಂಬವಲ್ಲಿಪ್ಪ.
ಇಲ್ರಿ, ನಾನು ನಿಮ್ಗೆ ಯಾವಾಗ್ಲೂ ನೋಡೇಲ್ರಿ, ಅದಕ್ಕ ನನಗ ಡೌಟ್ ಬಂತ್ರಿ. ಹೋಗಿ ಒಳಗ ಬಾಸ್ಗೆ ಕೇಳಿದೆ ರೀ, ಕಾಳಪ್ಪ ಅನ್ನೋರ್ ಬಂದಾರ ಒಂದ್ ಮಗು ಕರ್ಕೊಂಡ್ ಅನ್ನತ್ಲೆ ಒಳಗ್ ಕಳಸ ಅಂದ್ರಿ.
ಅಂದ್ರ ಒಳಗ್ ಕಳ್ಸಂದ್ರ ಚಲೋ ಆತ್ ಬಿಡು. ನೀ ಹೋಗಿ ಏನ್ ಫಿಟ್ಟಿಂಗ್ ಇಡ್ತೀಯೋ ಅನ್ಕೊಂಡಿದ್ದೆ ನಾನು.
ಏ ಯಾಕ್ರಿ ಹಂಗ್ಯಾಕಂತೀರಿ? ನಾವ್ಯಾಕ್ ಫಿಟ್ಟಿಂಗ್ ಇಡೋನ್ರಿ?
ಅಲ್ಲೋ ಆಗಲ್ ಸುಟ್ಟು ಹೇಳಾಕತ್ತೇನಿ, ಕಾಳಪ್ಪ ಅನ್ನೋರ್ನ ಕಾಳಪ್ಪ ಅಂತ ಹೇಳಿ ಹೇಳೋಗೋ, ಒಳಗ ಬಾಸಿಗೆ ಹೇಳೋಗೋ, ಪರಿಚಯ ಅದಾರ ಅಂತ ಹೇಳಾಕತ್ತೇನಿ. ಇಂಥ ಕೆಲಸ ವಯಸ್ಸ್ಯಾರ, ಅದಕ್ಕೆ ಕೆಲಸ ಮಾಡ್ಕೊಂಡ್ ಬಂದೆ, ನೀವು ಹೋಗೋ ಹೋಗೋ ಅಂದ್ರ ಮಾತು ಕಟ್ಕೊಂಡ್ ನಿಂತಿಪ್ಪ. ಆ ಹುಡುಗಿನ ಬೇಜಾರ್ ಮಾಡ್ಸಿಟ್ಟಿ ನೋಡು, ಬೇಜಾರ್ ಮಾಡ್ಕೊಂಡ್ ಕುಂತಿತ್ತದ. ಮತ್ತ ಅದನ್ನ ಹೆಂಗೋ ಏನೋ ಏನೋ ಹೇಳಿ ಸಮಾಧಾನ ಮಾಡೇವಿ.
ಆ ತಗೋರಿ, ಮತ್ ನನಗರ ಏನ್ ಗೊತ್ತ್ರಿ ಈ ವಿಷಯ? ನನಗ ಬಾಸ್ ಈ ಮ್ಯಾಟ್ರ್ ಏನ್ ಹೇಳೇ ಇಲ್ರಿ.
ಅಲ್ಲೋ, ನಾವು ಸುಮ್ ಸುಮ್ಮನೆ ಬರಕ್ಕೆ ನಮ್ಗೆ ತಲೆ ಕೆಟ್ಟೈತೇನೋ ಮಗು ಕರ್ಕೊಂಡೆ?
ಆತಾತ್ರಿ, ಈಗ ಮಾತ್ ಬೇಡ, ನಡ್ರಿ ಮತ್ರ ಒಳಗ್ ನಡ್ರಿ. ಮತ್ತ ಬಾಸ್ ಊಟ ಟೈಮ್ ಆಕತ್ರಿ, ಮತ್ತ ಊಟ ಮಾಡಕ್ ಹೋಗ್ತಾರಿ ಇನ್ನವ್ರಿ. ಊಟ ಮಾಡಿ ಮತ್ತೆ ಸ್ವಲ್ಪ ರೆಸ್ಟ್ ಮಾಡ್ತಾರ್ರಿ ಅವ್ರು, ಮತ್ ನಿದ್ದೆ ಮಾಡಕ್ ಹೋಗ್ತಾರ್ರಿ ಇನ್ನವ್ರಿ, ಅದಕ್ರಿ.
ಹೌದು, ಆಮೇಲೆ ನಿದ್ದೆ ಮಾಡಿ ಎದ್ಮೇಲೆ ಆಟ ಆಡಕ್ ಹೋಗಾರ, ಹೌದಿಲ್ರಿ ಅಂಕಲ್?
ಏ ಏನ್ರಿ, ಏನ್ ಮಾತಾಡ್ತತಿ ಹುಡುಗಿ?
ಏ ಸಣ್ಣ ಹುಡುಗಿರಿಪ್ಪ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಡ್ರಿ, ಸಣ್ಣದ್ರಿ ಅದು ಇನ್ನು.
<laughs> ಆಮೇಲೆ ಆಟ ಆಡ್ತಾರ, ಆಟ ಆಡಿದ ಮೇಲೆ ಕಕ್ಕ ಬರ್ತೈತೆ, ಕಕ್ಕ ಮಾಡಕ್ ಹೋಗ್ತಾರ. <laughs> ಆಮೇಲೆ ಕಕ್ಕ ಯಾರು ತೊಳಿತಾರ? ಅಮ್ಮ ಬರ್ತಾರಣ ತೊಳೆಯಕ್ಕೆ ಅವ್ರಿಗೆ?
ರೀ, ಏನೇನ್ ಮಾತಾಡತತ್ರಿ ಇದು ಹುಡುಗಿ? ಆ ನಮ್ ಬಾಸಿಗೆ ಏನ ಮರ್ಯಾದಿಲ್ಲನೆ? ಅಷ್ಟು ದೊಡ್ಡ ಬಾಸ್ ಅವ್ರು, ಅಷ್ಟು ಅಂಡರ್ ವರ್ಲ್ಡ್ನಾಗ ಅಷ್ಟು ಗಡಗಡ ಗಡ ಗಡ ಗಡಗಡ ಗಡ ಗಡ ಗಡಗಡ ಗಡ ಎಲ್ಲ ನಡುಗ್ತಾರ. ಈ ಹುಡುಗಿ ಎಷ್ಟು ಸಲೀಸಾಗಿ ಆಶಾಡಕತ್ತಲ್ರಿ ಅವ್ರಿಗೆ.
ಏನೇ ಸಣ್ಣ ಹುಡುಗಿಪ, ಅಡ್ಜಸ್ಟ್ ಮಾಡ್ಕೋ. ಪಾಪ ಸಣ್ಣ ಕೂಸಿಗೆ ಹೆಂಗ್ ಏನ್ ತಿಳಿತೈತಿ? ಹಾ, ಮನ್ಯಾಗ ಎಲ್ಲಾರ್ಗು ಹೆಂಗ್ ಮಾತಾಡ್ತಿರ್ತಾರಲ್ಲ ಹಂಗ ಮಾತಾಡಕತ್ತದ. ಹೋಗಿ ಹೋಗಿ ಮತ್ತೆ ಬಾಸ್ ಸಣ್ಣ ಕೂಸಿನ ತಗೊಂಬ ಅಂದಾರಪ್ಪ, ಮತ್ತೆ ಏನ್ ಮಾಡಕ್ ಆಗಂಗಿಲ್ಲ. ಆ ಸಣ್ಣ ಕೂಸಿನ ಕಡೆ ಅನಸ್ಕೊಳಬೇಕಾ, ಮತ್ತೆ ಏನ್ ಮಾಡಕ್ ಆಗಂಗಿಲ್ಲ.
ಏನ್ ಮಾಡುದ್ರಿ, ನಮ್ದು ಕರ್ಮ, ಜೊತೆಗೆ ನಾವು ಅನ್ಸ್ಕೊಳ್ದಾಗೈತಿ.
ಅಲ್ಲೋ ಮರ್ಯ, ನಿನಗೇನಂದ್ಲು ಆಕಿ?
ಹೌದ್ರಿ ಅಂಕಲ್, ನಾ ನಿಮ್ಗೆ ಏನು ಹೇಳೇ ಇಲ್ರಿ. ಯಾಕ್ರಿ ಅಂಕಲ್, ನಿಮ್ಗೆ ಕಕ್ಕ ಬಂದ್ರೆ ಹೋಗಂಗಿಲ್ಲನ್ರಿ ನೀವು?
ಏ, ಎದಕ್ ನಾಗಕತ್ತೀರಿ? ಬಾಯ್ ಮುತ್ರಿ.
ಅಲ್ಲೋ, ಅಷ್ಟು ಸಣ್ಣ ಹುಡುಗಿ ಕಡೆ ಅನ್ಸ್ಕೊಳ್ಳೋದು ಎದಕ್ ಬೇಕು ನಿನಗೆ? ಮೊದಲು ಒಳಗ್ ಕಳ್ಸೋ ನಮ್ಮನೆ.
ನಾ ಎಲ್ಲಿ ತರಿ ಬಿಡ್ದೇನ್ರಿ ನಿಮ್ಗ? ಒಳಗ್ ಹೋಗ ಅನ್ನಕತ್ತನಲ್ಲ.
ಅಲ್ಲೋಪ, ಅಡ್ಡ ಹಚ್ಕೊಂಡು ಮಾತು ಕಟ್ಕೊಂತ ನಿಂತಿ, ಅದಕ್ಕ ಹುಡುಗಿ ಮಾತಾಡ್ಕೊಂತ ಕುಂತ.
ಓ, ನನ್ಗ ತಲಿ ಚಿಟ್ಟ ಹಿಡಿಯಾಕತ್ತತಿ. ಆತ ಆತ, ನಂದ ತಪ್ಪಾಗೈತಿ. ಹೋಗ್ರಿ, ಒಳಗ್ ಹೋಗ್ರಿ, ಮೊದಲ ಬಾಸಿಗೆ ಬೆಟ್ಟಾಗ ಹೋಗ್ರಿ.
ಆತ ಆತ್ ತಗೋರ್ಪ, ಹೊಕ್ಕೇವಿ. ಅಪ್ಪಿ ಚಿನ್ನಿ, ಹೇಳ ಹೋಗೋಣಂತ ಒಳಗ.
ಅಂಕಲ್, ಅಲ್ಲಿ ಒಳಗ ಕೇಕ್ ಚಾಕಿ ಅದಾವಲ್ಲ?
ಅಯ್ಯೋ ಬಾಸ್, ಅಲ್ಲಿ ಕೇಕ್ ಚಾಕಿ ಇಲ್ಲದ್ರ ಮುಗ್ದತ್ರಿ ಬಾಸ್. ನಿಮ್ಮ ಬಾಸ್ ನಾಯ್ಕಿ ತಲೆ ಹಿಡಿಸಿ ಕೈ ಬಿಡ್ತಾ.
ನನಗೂ ಹಂಗ ಅನ್ಸಾಕತ್ತೈತಿ. ಅಲ್ಲ, ಆ ಬಾಸ್ ಕರೆಯಕತ್ತಾರಂದ್ರ ಹುಡುಗರಿಗೆ ಮಕ್ಳಿಗೆ ಇಷ್ಟ ಆಗಿದ್ದೇನಾರ ತಂದ್ರ ಇಟ್ಕೋಬೇಕಿಲ್ವ? ಇವ ನೋಡಿದ್ರೆ ಏನಿಲ್ಲ ಅನ್ನಕತ್ತನ. ಒಗ್ಗ, ಈ ಹುಡುಗಿಯರೇ ಬೇಡಾಕತ್ತತಿ. ಒಳಗೋದ್ಮೆ ಏನೇನೈತಿ ಮರೆ.
ನೋಡು ನಡ್ರಿ ಬಾಸ್, ಒಳಗೆ ಇನ್ನೂ ಏನೇನೈತೇನೆ.
ಹಾ, ನಡಿ ನಡಿ ನೋಡುನ.
ಹ್ಞೂ ರೀ ಬಾಸ್.
ಅಪ್ಪಿ, ನಡಿ ಹೋಗುನ.
ಹ್ಞೂ uncle. Excuse me, side please.
ಯಪ್ಪಾ, ಈ ಹುಡುಗಿ ಎಷ್ಟು ಬೆರ್ಕೈತಿದು. ಹ್ಞೂ, ಆತ, ಹೋಗ್ರಿ.
Thank you uncle. ನೀವು ಬರ್ರಿ, ಚಾಕಿ ಕೇಕ್ ತಿನ್ನೋಣಂತ್ರಿ.
ನನಗೇನ್ ಬೇಡ, ನೀವು ತಿನ್ ಹೋಗ್ರಿ ಒಳಗ್.
ಹೌದಾ ಅಂಕಲ್? ಆಯ್ತು ಅಂಕಲ್.
ಹಾ ಹಾ, ಆತ ಆತ.
ಯಾಕಂಕಲ್, ಮತ್ತೆ ಚಾಕಿ ಕೇಕ್ ತಿಂದ್ರ ಕಟ್ಟ ಬರ್ತೈತೇನ? ಅದಕ್ಕೆ ಒಳ್ಳೆನಕತ್ತೀರೇನ?
ರೀ, ಏನ್ರಿ ಹುಡುಗಿ ಬಾಯಿಗೆ ಬಂದಿದ್ದ ಮಾತಾಡಕತ್ತಲ್ಲ, ಆಗ ಸುಟ್ಟಿ ಆತ.
ಏನ್ ಮಾಡಕ್ ಬರಂಗಿಲ್ಲಪ್ಪ, ಎಲ್ಲ ಅಡ್ಜಸ್ಟ್ ಮಾಡ್ಕೋಬೇಕು ನೀ ಅಷ್ಟೇ.
ಏನ್ ಅಡ್ಜಸ್ಟ್ಮೆಂಟೋ ಏನೋ. ಕರ್ಕೊಂಡ್ರಿ ಮೊದಲು ಒಳಗ. ಆ ಹುಡುಗಿ ನೋಡ್ತೀನಿ, ನನಗೆ ಮೈ ಉರಿಯಾಕತ್ತೈತಿ.
ಆತೋರ್ಪ, ನಡಿಚಿ ನೀ ಹೋಗುನ.
ಹ್ಞೂ ಅಂಕಲ್.
ಯವ್ವ, ಈ ಹುಡುಗಿನ ಐತಿ, ನೋಡಾಕ್ ನೋಡಿದ್ರ ತಟಗ ಐತಿ, ಆಟಮ್ ಬಾಂಬ್ ಆಗೈತ್ ನೋಡು. ಹೋಗಿ ಹೋಗಿ ಇಂಥ ಹುಡುಗಿನ ನಮ್ಮ ಬಾಸ್ ಎದಕ್ ಕರ್ಸ್ಯಾರು ಏನು ಅಗ್ಗ.